Hi hello friends, welcome back to my channel Uma Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ವೀಡಿಯೋ ನೋಡ್ತಿಲ್ಲ ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ದಿನಚರಿ ಎಲ್ಲ ಏನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಫಸ್ಟು ಹೋಗ್ಬಿಟ್ಟು ಫ್ರೆಶಪ್ ಆಗಿ ಬಂದು ನಿಮ್ಮ ಜೊತೆ ಸಿಕ್ ಸಿಗ್ತೀನಿ. ಯಾಕಂದರೆ ಎಲ್ಲ ಹೋಗಬೇಕು, ಎಲ್ಲಿ ಏನು ಯಾಕೆ ಮತ್ತೆ ಹೋಗ್ತಿರೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಏನು ಪುಟಾಣಿ, ಟೀ ಆರೋಗೈತಮ್ಮ, ಆರೋಗೈತೆ.
ಕುಡಿ.
ಆರೋಗಿರೋ ಟೀ ಕುಡಿದ್ರೆ ಕಫ ಆಗುತ್ತೆ ಮಗನೇ. ಆಯ್ ಮಾಡು ನಮ್ಮ ಫ್ರೆಂಡ್ಸ್ಗೆ. ಟೀ ಕೊಡ್ಲ ಇವ್ರಿಗೆ? ಕೊಡ್ಲ ಟೀ? ಟೀ ಕುಡೀರಿ ಟೀ. ಚಾಯ್ ಚಾಯ್ ಚಾಯ್, ಹತ್ತು ರೂಪಾಯಿ ಹತ್ತು ರೂಪಾಯಿ ಹತ್ತು ರೂಪಾಯಿ. ಇವಾಗ ನಾನು ಚಹಾ ಕುಡಿಯಲ್ಲ ಸದ್ಯಕ್ಕೆ, ಮುಚ್ಚಿಕ್ಕಿ ರೆಡಿ ಆಗ್ತೀನಿ. ಎಲ್ಲೋ ಹೋಗಬೇಕು, ಹೇಳ್ತೀನಿ ಎಲ್ಲಿಗೆ ಅಂತ.
ಎಲ್ಲಿ ಹೋಗ್ತಾಳೆ? ಒಂದು ವಾರ ಆಯ್ತಾ ಹೋಗಿ.
ಆಯಿತು, ಮತ್ತೆ ಅದಕ್ಕೆ ಹೋಗ್ತಾ ಇರೋದು.
ಅದು ಕಟ್ಟಿದ್ದಂಗೆ ಎರಡು ಮಾಡ್ಕೊಂಬ.
ಗುರುದಾಸ್ಗೆ ಅಷ್ಟು ತಡಿಯೋಕ್ಕಾಗಲ್ಲ ಫ್ರೆಂಡ್ಸ್. ಫಸ್ಟ್ ಊಟ ಇರಬೇಕು ಹೊಟ್ಟೆಗೆ, ಆಮೇಲೆ ಬೇರೆ. ಅಲ್ಲ
ಏ ನೀನು ವಿಡಿಯೋ ಮಾಡ್ತಿದ್ರೆ ನನಗೆ ಬರೋ ಡ್ಯಾನ್ಸ್ ಹೋಗ್ತಾ.
ಮಾಡು, ಒಂದ್ಸರಿ ಮಾಡು ಡ್ಯಾನ್ಸ್.
ಏನ್ ಮಾಡಿ ಅಚ್ಚು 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 ಅಚ್ಚು.
ಏ ಇದು ಇದು ಚಿಕ್ ಚಕ್ಕಲ್ ಬಜ್ಜಿನೇ ಡ್ಯಾನ್ಸ್ ಆಡ್ತಿದ್ದಲ್ಲ.
ಅಲ್ಲ, ಅದೇನೇ ಸಾಂಗ್ ಅದು?
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು.
ಬೇಕು ಬದುಕಿನ ಜಟಕದ ಬಂಡಿ ಅದಾಕ್ಲಾ ಶಾರ್ಟ್ ವಿಡಿಯೋಗೆ ಲೈಕ್ ಮ್ಯಾಗ ಲೈಕ್ ನಿಂಗೆ.
ಹ್ಞೂ ಹ್ಞೂ
ಬಾಯಪ್ಪ
ಎರಡು ಸಾವಿರದ ಇಪ್ಪತ್ನಾಲ್ಕು ಒಂದರಲ್ಲಿ ಮಾಡಿದ್ನಿ.
ಉಮಾ
ಬಾಯ್, ಟೈಮ್ ಆಯಿತಾ?
ನೋಡು.
ನಮ್ಮ
ಪಲ್ಯ ಖಾಲಿ ಆಗುತ್ತೆ ನನಗೆ.
ಆಗೋಗ್ಲ ಏಳು ನಲ್ವತ್ನಾಲ್ಕು.
ಇನ್ನೊಂದು ಸ್ವಲ್ಪ ನೀರು ಹಾಕೋದಲ್ವಾ?
ಹ್ಞೂ ನೀರು ಹಾಕಿದ್ರೆ ಅದು ಸಾರಾಗಲ್ಲ, ನೀರು ಆಯ್ತದೆ.
ಹ್ಮ್ ನಾಳೆ ಬಿಡು ಯಾವ್ದೋ.
ಫ್ರೆಂಡ್ಸ್ ಯಾವಾಗ ನೋಡಿದ್ರು ನೀರು ಹಾಕಲ್ವ ಸಾರಿಗೆ, ನೀರು ಹಾಕಲ್ವ ನೋಡಿ ಫ್ರೆಂಡ್ಸ್. ಬೆಳ ಬೆಳಗ್ಗೆ
ಅಲ್ಲೂ ಜಿಲ್ಲಾ ಟಿಫನ್ ಮಾಡ್ತಾ ಇದೀನಿ.
ಉಮಾ
ಎಣ್ಗಾಯಿ ಪಲ್ಯ ಅನ್ನ ಪರೋಟ ರಾತ್ರಿ ಎಲ್ಲ ತಿಂದ್ಬಿಟ್ಟವ್ರೆ ಚೆನ್ನಾಗಿ.
ಪರೋಟ ಮಾಡಿದ್ರು. ಬೆಳಗ್ಗೆ ಯಾರನ್ನ ಆಗ್ಲಿ ಬಾಯಿ ತೊಳ್ಕೊಂಡು ಊಟ ಮಾಡ್ಬೇಕು, ಮಿಕ್ಕಿದ್ದ ಆಮೇಲೆ ಕೆಲಸ.
ಗೊಬ್ಬ
ರೀಚ್ ಚೆನ್ನಾಗೈತಮ್ಮಿ.
ಚೆನ್ನಾಗೈತ. ಮಕ್ಕಳಿಗೆ ಊಟ ಮಾಡೋರ್ನ ನೋಡಿದ್ದೀರಾ? ಇಲ್ಲಿ ನೋಡಿ, ಬನ್ನಿ ಫ್ರೆಂಡ್ಸ್ ಊಟ ಮಾಡಕ್ಕೆ ಕರಿ ನಮ್ಮ ಫ್ರೆಂಡ್ಸ್ನ.
ಯಾರೆಲ್ಲ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಎಲ್ಲರೂ ಬನ್ನಿ ಬೆಳಗ್ಗೆ ಟಿಫನ್ಗೆ. ಇದು ಅನ್ನ ಸಾಂಬಾರು.
ಓ ಇಲ್ಲೊಬ್ರು ನೋಡಿ, ಇಲ್ಲೊಬ್ರು ಮಹಾಶಯರು ಬೆಳಗ್ಗೆ ಬೆಳಗ್ಗೆ ದಬಕಣವ್ರೆ, ಬೆಳಗ್ಗೆ ಬಿದ್ದವ್ರೆ ದಮ್ಮತ್ತ. ಫ್ರೆಂಡ್ಸ್ ಇವತ್ತು ಬೆಳಗ್ಗೆನೆ ಗೋಕುಲು, ನಾವಿನ್ನೂ ಮಲ್ಕೊಂಡಿದ್ವಿ ನಿದ್ದೆಗಣ್ಣಲ್ಲಿ, ಕೆಳಗಡೆ ಡಮ್ ಅಂತ ಬಿದ್ದವನೆ ಮಂಚದಿಂದ ಬಿದ್ದು ಅಳ್ತಾ ಇದ್ದ, ಆಮೇಲೆ ಲಗ್ತವನೆ.
ಓ ತೋರಿಸ್ಬಾರ್ದಾ? ಯಾಕೆ ನಾಚಿಕೆ ಆಗ್ತೈತಾ?
ಬಿದ್ದನಂತ ಹೇಳ್ಬೇಡ ಅಂತ ಹೇಳ್ತಾನೆ.
ಹೇಳ್ಬಾರ್ದ ಬಿದ್ದನಂತ? ನಾಚಿಕೆ ಆಗ್ತೈತಾ ನಿನಗೆ? ಅಯ್ಯೋ ಶೇಮ್ ಶೇಮ್ ಆಗ್ತೈತಾ? ನೀ ಬಿದ್ದಿದ್ದಕ್ಕೆ ತಾನೇ ಬಿದ್ದಿದಿ ಅಂತ ಹೇಳಿದ್ದು, ನೀ ಬಿದ್ದಿದ್ದಕ್ಕೆ ತಾನೇ ಬಿದ್ದಿದಿ ಅಂತ ಹೇಳಿದ್ದು. ಹೇಳ್ಬಾರ್ದಾ? ರೆಸ್ಪೆಕ್ಟ್ ಕಮ್ಮಿ ಆಯ್ತದಾ? ಮರ್ಯಾದೆ ಹೋಯ್ತದಾ? ಇನ್ನೇ ಎರಡು ವರ್ಷ ನಾಲ್ಕು ತಿಂಗಳಿಗೇನೆ ಮರ್ಯಾದೆ ನಾಚೆ ಎಲ್ಲ ಗೊತ್ತಾಯ್ತದ ನಿಂಗೆ?
ಟೀ ಕುಡಿತೀರಾ?
ಅಯ್ಯೋ ಹಾಯ್ ಮಾಡು ನಮ್ಮ ಫ್ರೆಂಡ್ಸ್ಗೆ. ಹಾಂ ಹೇಳಲ್ವಾ? ಯಾಕೆ ಬಿದ್ದಿದಿ ಅಂತನಾ? ನಾಚಿಕೆ ಬಂದೈತಾ ನಿಂಗೆ? ನೀನು ಮುದ್ದು ಮಗನಮ್ಮ ನೀನು? ಸರಿ, ಬುದ್ಧಿ ಮಗ ಆದರೆ ಬಾಯ್ ಮಾಡು, ಹಾಯ್ ಮಾಡು, ಹಾಯ್ ಫ್ರೆಂಡ್ಸ್. ಇನ್ನೊಂದ್ಸರಿ ಮಾಡು. ಪಪ್ಪಿ ಕೊಡು ಒಂದು ನಮ್ಮ ಫ್ರೆಂಡ್ಸ್ಗೆಲ್ಲ. ಹ್ಞೂ ಲೈಕ್ ಮಾಡಿ ಏನು, ಲೈಕ್ ಮಾಡಿ ಫ್ರೆಂಡ್ಸ್ ಅನ್ನು. ಹಾಂ ಅಮ್ಮಂಗೂ ಟೈಮ್ ಆಯ್ತು ಫ್ರೆಂಡ್ಸ್, ಇನ್ನೇನು ಇವಾಗ ಅವಾಗ ಹೋಯ್ತಾರೆ ಕೆಲಸಕ್ಕೆ.
ಗೌರ್ಮೆಂಟ್ ಜಾಬ್, ಬೆಳಗ್ಗೆ ಟೈಮಿಂಗ್ಸು, ಮಧ್ಯಾಹ್ನ ಸಾಯಂಕಾಲ ಟೈಮಿಂಗ್ಸು.
ಮೊದಲೇ ಪರವಾಗಿರಲಿಲ್ಲ, ಒಂಬತ್ತು ಗಂಟೆಗೆ ಹೋಗೋದು ಫ್ರೆಂಡ್ಸ್. ಇದು ಯಾವುದೋ ಬೇರೆ ಕಡೆ ಹೋಗ್ತೈತೆ, ಎಂಟು ಗಂಟೆಗೆಲ್ಲ ಹೋಗ್ಬೇಕು ಅಂದರೆ ಮನೆ ಏಳು ಐವತ್ತಕ್ಕೆ.
ಒನ್ ಅವರ್ ಓಟಿ ಸಿಗುತ್ತೆ, ಐವತ್ತು ರೂಪಾಯಿ ಒನ್ ಅವರ್.
ಅವ್ರು ಮಾಡೋ ಎಷ್ಟು ಅವ್ರು ಮಾಡೋಕ್ಕೆ ಇಷ್ಟು ಕೆಲಸ ಎಷ್ಟು ಕಷ್ಟ ಗೊತ್ತಾಗ ಫ್ರೆಂಡ್ಸ್. ಯಾವಾಗಲೂ ನೀರಲ್ಲೇ ಕೆಲಸ ಮಾಡಬೇಕು ಪಾಪ. ಗ್ರೇಟ್ ನಮ್ಮಮ್ಮ. ಹಾಯ್ ಮಾಡು,
ನಿಮ್ಮಮ್ಮ ಗ್ರೇಟ್, ನಾನು ವೇಸ್ಟ್ ಅದೇ.
ನೀನು ಗ್ರೇಟ್. ಉರಿ ನೋಡಿ, ಹೊಟ್ಟೆ ಉರಿ, ಅವ್ರ ಅಮ್ಮನ ಪೊಗಡ್ತಾಳೆ ಅಂತ.
ನಿಮ್ಮಮ್ಮ ಎಷ್ಟು ಅವರ್ ಡ್ಯೂಟಿ ಮಾಡ್ತೈತೆ? ಎಂಟು ಅವರು.
ಹ್ಞೂ ನನಗೆ ಹೆಂಗೆ ಗೊತ್ತು?
ನಾನು ಎಷ್ಟು ಅವರ್ ಮಾಡ್ತೀನಿ? ಹಾಂ ನೋಡು, ಅದೇ ಅವ್ರ ಅಮ್ಮನ ಮಾತ್ರ ಗೊತ್ತು, ನಂದು ಗೊತ್ತಿಲ್ಲ.
ನಿಂದು ಗೊತ್ತಿಲ್ಲ ಅಂತಲ್ಲ ಫ್ರೆಂಡ್ಸ್, ಡ್ರೈವರ್ದು ಮಾತ್ರ ಟೈಮಿಂಗ್ಸ್ ಇದೇ ಟೈಮಿಂಗ್ಸ್ಗೆ ಹೋಗ್ತಾರೆ, ಇದೇ ಟೈಮಿಂಗ್ಸ್ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ ಫ್ರೆಂಡ್ಸ್. ಒಂದು ಬೇಗ ಬರ್ತಾರೆ ಅಂದಿದ್ದಿನ ಒಂದು ಗಂಟೆಗೆ ಬಂದಿರ್ತಾರೆ ಮಧ್ಯರಾತ್ರಿ.
ಬಿಸಿ ಊಟ ಮಾಡೋಣ ಅಲ್ಲಿ ಹೋದ್ನಂಟಿ ಮತ್ತೆ ಹೇಳ್ಕೊ.
ಹ್ಞೂ ಹಾಯ್ ಫ್ರೆಂಡ್ಸ್, ಇವಾಗ ನನ್ನ ಸರ್ದಿ ಮಾತಾಡೋದು. ಹಾಯ್ ಫ್ರೆಂಡ್ಸ್, ಎಲ್ಲರದ್ದು ಟೀ ಆಯಿತಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಒಳ್ಳೆ ನನ್ನ ಮಗ. ಅಮ್ಮ ಅಮ್ಮ ಸರಿ ಅಮ್ಮ ಸರಿ ಅಮ್ಮ ಅಂತ ಓಡೈತಾರೆ ಗೋಕುಲ್ ಫ್ರೆಂಡ್ಸ್. ವಾಶ್ರೂಮ್ಗೆ ಹೋಗ್ತಿದ್ದಾನೆ ಓಡೋಡಿ. ಅಮ್ಮ ಸರಿ ಸರಿ ನೀನು ಸೈಡ್ ಬಿಡು ಅಂತ ಓಡೋಗ್ತಾ ಇದ್ದಾರೆ ತಳ್ಳಿಬಿಟ್ಟು. ಅಮ್ಮ ಟೈಮ್ ಆಯ್ತಮ್ಮ ನಿಂಗೆ? ಏಳು ಐವತ್ತೆರಡು ನಮ್ಮ ಅಮ್ಮಂಗೆ ಟೈಮಿಂಗ್ಸು.
ಮಂಡ್ಯ ಪಲ್ಯ ತುಂಬಾ ತುಂಬಾ ಚೆನ್ನಾಗಿರ್ಲಿಲ್ಲ.
ಹಾಂ ಅದ್ಭುತನಾ? ಹೌದಾ ಅಮ್ಮ? ಇನ್ನೊಂದ್ಸರಿ ಮಾಡಬೇಡಮ್ಮ.
ಏ ತುಂಬಾ ತುಂಬಾ ಚೆನ್ನಾಗಿತ್ತು.
ಮಾಡಿ
ಫ್ರೆಂಡ್ಸ್ ಇವಾಗ ಹೋಗ್ತಾ ಇದ್ದೀವಿ ಎಲ್ಲಿಗಂದರೆ ಮತ್ತೆ ಪಟ್ಟಾಕ್ಸ್ಕೋಬೇಕಾಗಿತ್ತಲ್ಲ ಮೊನ್ನೆ, ಅದು ಕಿತ್ತಾಕ್ಬಿಟ್ಟೆ. ಒಂಥರ ಇಚ್ಚಿಂಗ್ ಮತ್ತು ಆಗ್ತಿರ್ಲಿಲ್ಲ, ನಾವು ಒಂಥರ ಕಮ್ಮಿ ಆಗಿಲ್ಲ ಅನ್ನಿಸ್ತು. ಅದಕ್ಕೆ ಇವಾಗ ಮತ್ತೆ ಹಾಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಕಮ್ಮಿ ಆಗಿಲ್ಲ ಅಂದರೆ ನಾನು ರೆಸ್ಟ್ ಮಾಡಿದೆ, ಮತ್ತೆ ಕೆಲಸ ಮಾಡಿದೆ, ಮನೆ ನೋಡೋಕ್ಕಾಗ್ಲಾರ್ದೆ. ಮತ್ತು ಇನ್ನೊಂದು ಏನಂದರೆ ನಾನು ಬೇಗ ಕಿತ್ತಾಕ್ಬಿಟ್ಟೆ ಅದನ್ನು, ಅದಕ್ಕೆ ನೋವು ಕಮ್ಮಿ ಆಗಿಲ್ಲ. ಅದಕ್ಕೆ ಈ ಸರಿ ನೀಟಾಗಿ ಹಾಕ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಹೆಲ್ಮೆಟ್ ಹಿಡ್ಕೊಂಡು ನಿಂತ್ಕೊಂಡಿದ್ದಾನೆ. ಬಿಲ್ಡಪ್ಪು ಜಾಸ್ತಿ. ಟೂ ವೀಲರ್ ಟೂ ವೀಲರಲ್ಲಿ ಹೋಗೋದು ಫ್ರೆಂಡ್ಸ್. ಗೇಟ್ ಹಾಕಿ ಹೊರಡೋದು, ಇಲ್ಲಾಂದರೆ ಬಡ್ಕೊಳ್ತಿರ್ತೈತೆ ಗಾಳಿಗೆ. ಹಿಂದೆ ಅವನೇ ಹತ್ತಿ ಕುತ್ಕೊಂಡ್ಬಿಟ್ಟಿದ್ದಾನೆ ಅಷ್ಟು ಬೇಗ.
ಹಾಯ್, ಇವಾಗ ತಾನೇ ಹೋಗ್ತಾ ಇದ್ದೀವಿ. ಹೋಗ್ಬಿಟ್ಟು ಅಲ್ಲಿ ಉಮ್ಮಂಗೆ ಪೊಟ್ಟಾಕಿಸ್ಕೊಂಡು ಬರಬೇಕು. ಡ್ಯೂಟಿಗೆ ಸ್ವಲ್ಪ ಇವತ್ತು ಲೇಟಾಗಿ ಹೋಗ್ತೀನಿ, ಉಮ್ಮಂಗೆ ಸ್ವಲ್ಪ ಪೊಟ್ಟಾಕಿಸ್ಕೊಂಡು ಬನ್ನಿ ಫ್ರೆಂಡ್ಸ್, ಹೋಗೋಣ.
ಕೈನ ಒಂದು ಕಮ್ಮಿ ಆದರೆ ಆರಾಮಾಗಿ ವೀಡಿಯೋಸ್ ಮಾಡ್ಬೋದು ಫ್ರೆಂಡ್ಸ್. ಮನೆ ಕೆಲಸನೂ ಅಷ್ಟೇ, ಏನೂ ಕಷ್ಟ ಅನ್ಸಲ್ಲ, ಬೇಗ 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 ವೀಡಿಯೋಸ್ ಮಾಡ್ಬೋದು. ಮತ್ತು ಮನೆ ಕೆಲಸನೂ ಸ್ವಲ್ಪ ಹೊತ್ತಲ್ಲಿ ಎದ್ದು ಬೇಗ ಮಾಡ್ಬೋದು. ಬೆಳಗ್ಗೆ ಟೈಮ್ ತುಂಬ ನೋವಿರುತ್ತೆ, ಈ ಚಳಿಗೂ ಅದಕ್ಕೂ ಸ್ವಲ್ಪ ಗಾಯ ಇದ್ರೂ ಒಬ್ಬೊಬ್ರಿಗೆ ಜಾಸ್ತಿ ಹೆಂಗೆ ನೋವು ಬರುತ್ತೋ ಆ ಥರ ನೋವು ಬರುತ್ತೆ. ಕೈ ಎತ್ತಕ್ಕೆ ಆಗಲ್ಲ ಬೆಳಗ್ಗೆ ಟೈಮು. ಸುಮ್ಮನೆ ನೋವು ನೋವು ಅಂದ್ಬಿಟ್ಟು ಮಲ್ಕೊಂಡ್ರೆ ಏನು ಕೆಲಸ ಆಗಲ್ಲ. ನೋವಿದ್ರು ಚಿಕ್ಕ ಪುಟ್ಟ ಮಾಡ್ಕೊಳ್ಳೋಣ ಅಂತ ನಾನು ನಿಮ್ಮ ಮುಂದೆ ಎದ್ದು ಮಾಡ್ತಾ ಇರ್ತೀನಿ, ತಲೆ ಕೆಡಿಸ್ಕೊಳ್ಳಲ್ಲ. ನೋಡೋಣ, ಅಲ್ಲಿ ಕಮ್ಮಿ ಆಗಿಲ್ಲ ಅಕಸ್ಮಾತ್ ಆಗಿ ಅಂದರೆ ಒಂದಿನ ಯಾರ ಯಾವಾಗಾದ್ರೂ ಫ್ರೀ ಇದ್ದಾಗ ಹೋಗ್ಬಿಟ್ಟು ಮೂಳೆ ಡಾಕ್ಟರ್ ಥರ ಅಲ್ಲೇ ಒಂದ್ಸರಿ ತೋರಿಸ್ಬಿಡ್ತೀನಿ, ಹೋದ್ರೆ ಹೋಗ್ಲಿ ಅಂತ. ನಾನು ಮಂಡು ಇದು ಯಾವಾಗ ಅಂದರೆ ನಾನು ಇವಾಗ ಒಂದು ತಿಂಗಳಿಂದನೇ ತೋರಿಸ್ಬೇಕಾಗಿತ್ತು, ತೋರಿಸ್ಲಿಲ್ಲ ಅವಾಗ, ಅದಕ್ಕೆ ಇಷ್ಟೊಂದು ಪ್ರಾಬ್ಲಮ್ಮು. ಅಯ್ಯೋ ಸರಿ ಹೋಗುತ್ತೆ, ನೋವು ಕಮ್ಮಿ ಆಗುತ್ತೆ, ನೋವು ಕಮ್ಮಿ ಆಗುತ್ತೆ ಅಂದ್ಕೊಂಡಿದ್ದೆ. ಇವಾಗ ಇಷ್ಟೊಂದು ಪ್ರಾಬ್ಲಮ್ ಆಗ್ತಾ ಇದೆ. ಅಂತೂ ಇಂತೂ ಬಂದ್ವಿ ಫ್ರೆಂಡ್ಸ್ ಇಲ್ಲಿಗೆ, ಪಟ್ಟ ಹಾಕಿಸ್ಕೊಂಡು ಏನು ಅಂತ ಹೇಳ್ತೀನಿ ಮುಂದಕ್ಕೆ. ಬಾಯ್ ಫ್ರೆಂಡ್ಸ್. ಪಟ್ಟ ಹಾಕ್ಸ್ಕೊಂಡ್ವಿ, ಇನ್ನೇನು ಮನೆಗೆ ಹೋಗೋದು. ಇವರೇನು ನೋವು ಮಾಡಲಿಲ್ಲ, ಸುಮ್ಮನೆ ಪಟ್ಟ ಕಳಿಸಿದ್ರು. ಇನ್ನೊಬ್ರು ಅಣ್ಣ ಮೊದಲು ಮೊನ್ನೆ ಹಾಕಿದ್ರು, ಅವ್ರು ಒತ್ಬಿಟ್ಟು ಹಾಕಿದ್ರು, ನೋವಾಗಿತ್ತು. ಇವರೇನಿಲ್ಲ, ಸುಮ್ಮನೆ ಅದು ಏನು ಆಯಿಲ್ ಥರ ಬರುತ್ತಲ್ಲ ಅದನ್ನ ಇಟ್ಬಿಟ್ಟು ಅದಾದಮೇಲೆ ಮುಚ್ಚಿ ಪಟ್ಟ ಹಾಕಿದ್ರು ಅಷ್ಟೆ. ಇವತ್ತು ಖುಷಿ ಆಯಿತು ಫ್ರೆಂಡ್ಸ್, ಏನು ಒತ್ತಿಲ್ಲ, ನೋವು ಮಾಡಿಲ್ಲ. ಇನ್ನೊಬ್ರು ಅಣ್ಣ ಇವರು ಬೇರೆಯವ್ರು ಹಾಕಿದ್ ನಂಗೆ ಪಟ್ಟು, ಸುಮ್ಮನೆ ಅದೇನೋ ಆಯುರ್ವೇದಿಕ್ ಥರ ಡಬ್ಬ ಇರುತ್ತಲ್ಲ, ಅದಕ್ಕೆ ಒಂದು ಸ್ವಲ್ಪ ಹೊತ್ತಿಗೆನೆ ಫುಲ್ಲು ಜುಮ ಜುಮ ಜುಮ, ಇದೇನಾದರೂ ಇರುವೆನೋ ಚೇಳೋ ಕಚ್ಚಿದ್ರೆ ನಮ್ಗೆ ಹೆಂಗೆ ಜುಮ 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 ಅನ್ನುತ್ತೆ ಮೈಯೆಲ್ಲ.
ನಾನು ಬೇರೆ ಹಿಡ್ಕೊಂಡಿದ್ನಲ್ವಾ, ಅದು ಗಟ್ಟಿಯಾಗಿ ಹಿಡ್ಕೊಂಡಿದ್ದೆ, ನೋವಾಗಿರತ್ತೆ ಇಲ್ಲಿ ನೋವಾಯ್ತಂತ ಹೇಳದ್ಲು ಉಮಾ. ಅಲ್ಲಿ ಜೋರಾಗಿ ಹತ್ ಬಿಡ್ಕೊಂಡಿರೋದಕ್ಕೆ ಆ ನೋವೆಲ್ಲ ಕಿತ್ತು ಬಿಸಾಕ್ತು ಉಮ್ಮಂಗೆ.
ಹಂಗಾಗಿ ಫುಲ್ ಇವತ್ತು ಮೊನ್ನೆ ಒಬ್ರು ಅಕ್ಕ ಹಿಡ್ದಿದ್ರು, ಅವರು ಸ್ವಲ್ಪ ಪಾಪ ಅವ್ರಿಗೆ ಕೈ ನೋವಾಗ್ಬಿಟ್ಟಿತ್ತು. ಆ ಫುಲ್ ಅವ್ರ ಬಲ್ಗೈ ಫುಲ್ಲು ಇದಾಗ್ಬಿಟ್ಟಿತ್ತಂತೆ. ಅವ್ರು ಬಂದಿದ್ರು ಫುಲ್ ಇಲ್ಲಿ ಮಂಡಿವರ್ಗುನು ಮೊಣಕೈವರ್ಗುನು. ಹಂಗಾಗಿ ಅವ್ರು ಪಾಪ ಹಿಡ್ಕೊಂಡಿದ್ದೆ ದೊಡ್ಡದು ಇನ್ನೊಂದ್ ಕೈಯಿಂದ. ಅವ್ರು ಸ್ವಲ್ಪ ಲೂಸ್ ಲೂಸ್ ಮಾಡಿ
ಮೊನ್ನೆನೆ ನನಗೆ ಹೇಳಿದಿದ್ರೆ ಆರಾಮಾಗಿ ನಾನೇ ಹೋಗಿ ಹಿಡ್ಕೊಂತಿದ್ದೆ. ಗೋಕುಲ್ ಬೇರೆ ಆಟ ಆಡಿಸ್ತಿದ್ದೆ ಇವತ್ತು ಹೋದ್ ಸರಿ ಬಂದಾಗ. ಈ ಸರಿ ತಿಂಡಿ ಕೊಡಿಸ್ಬಿಟ್ಟು ಚಿಂಟು ಟಿವಿ ಹಾಕೊಟ್ಟಿರೋದು ಮೊಬೈಲಾಗೆ ಆರಾಮಾಗಿ ನೋಡ್ತಾ ಇದ್ದಾನೆ.
ಆ ಪಾಪ ಅವ್ರ ಕೈ ನೋವು ಅಂತ ಅವ್ರು ಸ್ವಲ್ಪ ಲೂಸ್ ಮಾಡ್ತಿದ್ರು, ಎಣ್ಣೆ ಎಲ್ಲ ಇಳ್ದೋಗ್ತಾ ಇತ್ತು ಬೆನ್ನಲ್ಲಿ. ಹಂಗಾಗಿ ಅದು ಫಸ್ಟ್ ಅಷ್ಟು ಗಟ್ಟಿಯಾಗಿ ಬರ್ಲಿಲ್ಲ ಅನ್ಸುತ್ತೆ ಅದೇ ಮೊನ್ನೆ. ಮತ್ತೆ ಇನ್ನೊಂದು ಅದು ಉಳುಕ್ ತೆಗೆದ್ಬಿಟ್ಟು ಅವರು ಪಟ್ಟಿ ಹಾಕಿದ್ರು. ಇವತ್ತು ಆಯಿಲ್ ಚೆನ್ನಾಗಿ ಮೈಗೆ ಹಿಡೀತು. ಅಂದ್ರೆ ಅದು ಹಾಕಿದ ತಕ್ಷಣ ಜುಮ ಜುಮ ಅಂತ. ಇವಾಗ ಪಟ್ಟಿ ಹಾಕಿದ್ದಕ್ಕೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಜಾಸ್ತಿ ನೋವು ಇರಕ್ಕೆ ಆಗ್ತಾ ಇಲ್ಲ, ಅಷ್ಟು ನೋವು ಎಳಿತಾ ಐತೆ ನೋವು. ಹಂಗಾಗಿ ಇವತ್ತೇನು ಉಜ್ಜಿಲ್ಲ, ಹಂಗೆ ಪಟ್ಟಾಕೋದು. ಹೋಗ್ಬೇಕು ಹೋಗ್ಬೇಕು ಅಂತ ಇದನ್ನೇ, ಯಾಕಂದ್ರೆ ಸ್ವಲ್ಪ ಇದ್ದಾಗ ನೋಡ್ಬೇಕು, ಯಾರೇ ಆಗ್ಲಿ ಸ್ವಲ್ಪ ಇದ್ದಾಗ ತೋರಿಸ್ಕೋಬೇಕು. ನಮ್ ತರ ಅಯ್ಯೋ ಏನು ಆಗಲ್ಲ ಬಿಡು ಅಂತ ಕೇರ್ಲೆಸ್ ಮಾಡಿದ್ರೆ ಹ್ಮ್ ಇನ್ನೊಂದ್ ಟೈಮಲ್ಲಿ ಅದು ಹಳ್ಳು ನೋವು ಕಿಕ್ಕೊಂಡ್ರೆ, ಅಂದ್ರೆ ಹಳೇದಾಗ್ತಾ ಆಗ್ತಾ ಹಳ್ಳು ನೋವು ಇರುತ್ತೆ, ಅಂದ್ರೆ ಹಳೇದಾಗಿ ನೋವು ಬರುತ್ತಲ್ಲ, ಅದನ್ನ ಮಾತ್ರ ತಡಿಯಕ್ಕಾಗಲ್ಲ. ಅದಕ್ಕೆ ಆ ನೋವು ಒಂದ್ ತಿಂಗಳಿಂದ ತಡಿಯಕ್ ಆಗ್ದೇನೆ ಬರ್ತಾ ಇರೋದಷ್ಟೇ. ಸಿಕ್ಕಾಪಟ್ಟೆ ಗಾಳಿ ಮೋಡ, ಇದು ಬಿಸ್ಲಿಲ್ಲ ಫ್ರೆಂಡ್ಸ್.